Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾನೆ ಇದ್ರು ಕಮೆಂಟ್ ಬಾಕ್ಸಲ್ಲಿ, ದೈನಂದಿನ ಕೆಲಸ ಅಂದರೆ ದಿನನಿತ್ಯ ಮಾಡ್ತಾ ಇರೋವಂಥ ಕೆಲಸನೇ ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಾವು ಬೇಗ ಮುಗಿಸ್ಬೋದು ಅಂತ. ಆ್ಯಕ್ಚುಲಿ ನಾವು ವರ್ಕಿಂಗ್ ವಿಮೆನ್ ಅವರು ಹೆಂಗೆ ನಾವು ಪ್ಲ್ಯಾನ್ ಮಾಡ್ಕೋತೀವಿ ಅಂದರೆ, ಡೈಲಿ ಇಷ್ಟಿಷ್ಟು ಕೆಲಸಗಳನ್ನ ಈ ಟೈಮ್ ಅಷ್ಟೊತ್ತಿಗೆ ಮುಗಿಸ್ಕೊಂಬಿಟ್ರೆ ಬೇಗ ಕೆಲ್ಸಕ್ಕೆ ಹೋಗ್ಬೋದು, ಮತ್ತು ಕೆಲಸದಿಂದ ಬಂದಾದಮೇಲೂ ರಿಲ್ಯಾಕ್ಸ್ ಆಗ್ಬೋದು. ಈ ರೀತಿ ಯೋಚನೆ ಮಾಡಿಕೊಂಡು ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತಾ ಇರ್ತೀವಿ. ಬಟ್ ನಾವು ಮನೇಲಿದ್ದೀವಿ ಅಂದರೆ ನಮಗೇನು ಅಂದರೆ ಇಡೀ ದಿನ ನಮ್ಮ ಕೈಲೇ ಇರುತ್ತೆ, ಮಾಡಿಕೊಂಡ್ರೆ ಆಯಿತು, ಆಮೇಲೆ ಮಾಡಿಕೊಂಡ್ರೆ ಆಯಿತು ಅಂತ ಕೆಲಸನ ಪೋಸ್ಟ್ಪೋನ್ ಮಾಡ್ತಾನೆ ಇರ್ತೀವಿ. ಬಟ್ ನನ್ನ ಇವತ್ತಿನ ವ್ಲಾಗಲ್ಲಿ ದಿನಾ ಮಾಡುವಂಥ ಕೆಲಸಗಳು ಏನೇನು ಕೆಲಸಗಳಿರುತ್ತೆ ಅದನ್ನು ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಜಸ್ಟ್ 2ರಿಂದ 3 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೋಬೋದು, ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಬೇಕು. ಮಧ್ಯೆ ಪಕ್ಕದಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾನ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಅನ್ನೋದು ಮೆಜಾರಿಟಿ ಈಗ ವರ್ಕಿಂಗ್ ವಿಮೆನ್ ಇದ್ದರೆ ಅಥವಾ ಏನೋ ಇದ್ದರೂ ಕೂಡ ಎಲ್ಲರೂ ಶೇರ್ ಮಾಡಿಕೊಂಡು ಕೆಲಸ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಲೇಡೀಸ್ ಮೇಲೆ ಬರ್ಡನ್ ಕಡಿಮೆ ಆಗುತ್ತೆ, ಒಂದು ವಿಷಯ ಆಯಿತಾ. ಬಟ್ ಇನ್ ಕೇಸ್ ಈಗ ಮೆಜಾರಿಟಿ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿರೋ ರೀತಿಯೇ ಅದು, ಹೆಣ್ಮಕ್ಳು ಜಾಸ್ತಿ ಕೆಲಸ ಮಾಡಬೇಕು ಮನೆ ಕೆಲಸ. ಯಾಕೆ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಗಂಡು ಮಕ್ಕಳು ದುಡ್ಕೊಂಬರ್ತಿದ್ರು, ಅಂದರೆ ಬ್ರೆಡ್ ಅರ್ನರ್ ಅಂತ ಅಂತಿದ್ರು, ಮನೆಗೆ ದುಡ್ಡನ್ನ ದುಡ್ಕೊಂಬರ್ತಿದ್ರು, ಸಾಮಾನುಗಳನ್ನ ತರ್ತಿದ್ರು. ಹೆಣ್ಮಕ್ಳು ಮನೆಯಲ್ಲಿ ಅಚ್ಚುಕಟ್ಟಾಗಿ ಮನೆ ಮ್ಯಾನೇಜ್ಮೆಂಟು ಹೆಣ್ಮಕ್ಳನ್ನ ನೋಡ್ಕೋಬೇಕು, ಹೊರಗಡೆ ಮ್ಯಾನೇಜ್ಮೆಂಟು ಗಂಡು ಮಕ್ಕಳು ಅಂತ ಈ ರೀತಿ ಒಂದು ಕೆಲಸನ ಡಿವೈಡ್ ಮಾಡ್ಕೊಂಡಿದ್ರು. ಈಗ ಎಷ್ಟೊಂದು ಜನ ಯಾವ ರೀತಿ ಇರುತ್ತೆ ಅಂದರೆ ವರ್ಕಿಂಗ್ ವಿಮೆನ್ ಆಗಿರ್ತಾರೆ ಅಥವಾ ಮನೆಯಲ್ಲೇ ಕೆಲಸ ಜಾಸ್ತಿ ಇರುತ್ತೆ ಅಂದರೆ ಸ್ವಲ್ಪ ಮಟ್ಟಿಗೆ ಮನೆಯವರೆಲ್ಲನೂ ಕೆಲಸ ಶೇರ್ ಮಾಡಿಕೊಂಡ್ರೆ, ಅಟ್ಲೀಸ್ಟ್ ಒಂದು 10-15% ಕೆಲಸನ ಶೇರ್ ಮಾಡಿಕೊಂಡ್ರೆ ಹೆಂಗಸರ ಮೇಲೆ ಆ್ಯಕ್ಚುಲಿ ಬರ್ಡನ್ ಕಡಿಮೆ ಆಗುತ್ತೆ. ಮೇ ಬಿ ವರ್ಕಿಂಗ್ ಇರ್ಬೋದು ಅಥವಾ ಹುಷಾರಿಲ್ಲದೆ ಇರ್ಬೋದು, ಕೆಲಸ ಜಾಸ್ತಿ ಇರ್ಬೋದು, ಕಮಿಟ್ಮೆಂಟ್ಸ್ ಜಾಸ್ತಿ ಇರ್ಬೋದು, ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು. ಆ ಕಂಡೀಷನಲ್ಲಿ ರೆಸ್ಪಾನ್ಸಿಬಿಲಿಟಿ ಕೆಲಸಗಳನ್ನ ಶೇರ್ ಮಾಡಿಕೊಂಡ್ರೆ ಎಷ್ಟೋ ಮಟ್ಟಿಗೆ ಫಾರ್ ಬೆಟರ್ ಅಂತಲೇ ಹೇಳ್ಬೋದು.
ಬಟ್ ಇನ್ ಕೇಸ್ ಯಾರೂ ಶೇರ್ ಮಾಡ್ಕೊಳ್ಳೋಕ್ಕಿಲ್ಲ, ಎಲ್ಲ ನಾವೇ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ನಮ್ಮದ್ರಲ್ಲಿ ಫಸ್ಟ್ will power ಇರಬೇಕು, ಮತ್ತು ಕಾನ್ಫಿಡೆನ್ಸ್ ಇರಬೇಕು. ಈಗ ನೋಡಿ, ಅಯ್ಯೋ ಮಾಡಬೇಕಾ, ಅಯ್ಯೋ ನಾನೇ ಏನಕ್ಕೆ ಮಾಡಬೇಕು, ಈ ಥರ ಥಿಂಕ್ ಮಾಡ್ಕೊಂಡು ಮಾಡ್ಕೊಳ್ಳೋ ಬದಲು ಮಾಡೋಣ, ನನ್ನ ಕೈಲಾಗುತ್ತೆ, ಅದಕ್ಕೆ ದೇವರು ಈ ಥರ ನನಗೆ ಒಂದು ಶಕ್ತಿನ ಕೊಟ್ಟಿದ್ದಾರೆ, ಈ ಥರ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಈಗ ನೋಡಿ, ಮನೇನ ಮ್ಯಾನೇಜ್ ಮಾಡಲೇಬೇಕು, ಯಾರೇ ಹೆಲ್ಪ್ ಮಾಡಲಿ ಮಾಡದೆ ಹೋದ್ರೂ ನಾವು ಮ್ಯಾನೇಜ್ ಮಾಡ್ಕೊಳ್ಳೇಬೇಕು, ಎಲ್ಲ ಕೆಲಸನ ಮಾಡ್ಕೊಳ್ಳೇಬೇಕು. ಅದನ್ನು ನಾವು ಯಾವ ರೀತಿ ಸ್ಮಾರ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ನೋಡಿ, ಮನೇಲಿ ಮಕ್ಕಳಿದ್ದೇ ಇರ್ತಾರೆ, ಅವ್ರು ಹೆಲ್ಪ್ ಮಾಡ್ತಿಲ್ಲ, ಇವ್ರು ಹೆಲ್ಪ್ ಮಾಡ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡಿಕೊಂಡು ಮನೇಲಿ ಅಡುಗೆ ಮಾಡದೇ ಇರೋದು, ಕೆಲಸ ಮಾಡದೇ ಇರೋದು, ಇದೆಲ್ಲ ಲಾಂಗ್ ಟರ್ಮಲ್ಲಿ ಸೊಲ್ಯೂಷನ್ ಅಲ್ಲ. ಒಂದು ಪ್ರಾಬ್ಲಮ್ಗೆ ಇದು ಸೊಲ್ಯೂಷನ್ ಅಲ್ವೇ ಅಲ್ಲ. ಯಾರು ಹೆಲ್ಪ್ ಮಾಡ್ತಿಲ್ವಾ ಬಿಟ್ಟಾಕಿ, ಏನು ಒಂದು ಎರಡು ಕೆಲಸ ಮಾಡಿಕೊಡ್ತಾರೆ, ಅದನ್ನು ನಾವೇ ಮಾಡ್ಕೊಂಡ್ರೆ ಆಯಿತು ಅಂತ ಸ್ಟ್ರಾಂಗಾಗಿ ಮಾಡ್ಕೊಳ್ಳಿ. ಇನ್ ಕೇಸ್ ಹೆಲ್ಪ್ ಮಾಡೋರಿದ್ದಾರೆ ಅಂದರೆ ಪ್ಲೀಸ್ ಹೆಲ್ಪ್ ತೊಗೊಳ್ಳಿ. ನಾನು ಕೆಲವರು ಹೆಂಗಸರು ಹೆಂಗೆ ಅಂದರೆ, ನಾನೇ ಎಲ್ಲ ಮಾಡಬೇಕು, ನಾನೇ ಕಂಪ್ಲೀಟಾಗಿ ಮಾಡಬೇಕು, ಬೇರೆಯವ್ರು ಮಾಡಿದ್ರೆ ಸರಿ ಹೋಗಲ್ಲ, ನಿಮ್ಮ ಕೈಲಾದರೆ ನೀವು ಮಾಡಿ ಪ್ಲೀಸ್, ಆಯಿತಾ? ನಿಮ್ಮ ಕೈಲಿ ಎಲ್ಲ ಆಗುತ್ತೆ ಅಂದರೆ ಪ್ಲೀಸ್ ಮಾಡಿ. ಎಲ್ಲ ಅವರು ಪರ್ಸ್ನಲ್ ಪ್ರಿಯಾರಿಟೀಸು. ಸುಮಾರು ಜನ ನಾನು ಈ ವಿಡಿಯೋ ಮಾಡೋಕ್ಕೆ ಇಂಟೆನ್ಷನ್ನೇ ಒಬ್ಬರು ಸುಮಾರು ಜನ ತುಂಬ ದಿನದಿಂದ ಮೆಸೇಜ್ ಮಾಡ್ತಿದ್ರು, ಮಕ್ಕಳನ್ನ ಇಟ್ಕೊಂಡು ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು ಅಂತ ಕೇಳ್ತಿದ್ರು. ಅದ್ರಗೋಸ್ಕರ, ಇಂಟೆನ್ಷನ್ಗೋಸ್ಕರನೇ ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಮಕ್ಕಳಿದ್ರೆ ಮಾತ್ರ ಎಷ್ಟು ಅನ್ಸರ್ಟನಿಟಿ, ಅದು ಅವ್ರಿಗೆ ಚಿಕ್ಕ ಮಗು ಬೇರೆ ಇದೆಯಂತೆ, ಹಾಲು ಕುಡಿಸೋ ಮಗು ಇದ್ದಾಗ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಮನೆ ಕ್ಲೀನು, ಅಚ್ಚುಕಟ್ಟಾಗಿರಬೇಕು, ಎಲ್ಲ ಆರ್ಗನೈಸ್ಡ್ ಆಗಿರಬೇಕು ಅಂತ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಏನು ಕಾನ್ಸಂಟ್ರೇಟ್ ಮಾಡಿ ಅಂದರೆ ಅಡುಗೆ ಒಂದೇ ಕಾನ್ಸಂಟ್ರೇಟ್ ಮಾಡಿ. ಯಾವಾಗ ಯಾವಾಗ ನಿಮಗೆ ರೆಸ್ಟ್ ಆಗುತ್ತೆ, ಯಾಕೆಂದರೆ ನೀವು ಚೆನ್ನಾಗಿ ಆಗ್ತಾನೆ ಡೆಲಿವರಿ ಆಗಿರುತ್ತೆ, 6 ತಿಂಗಳಾಗಿರುತ್ತೆ ಅಂದರೆ ನೀವು ರೆಸ್ಟಲ್ಲಿರಬೇಕು. ಮಗು ಮಲ್ಕೊಂಡಾಗ ನೀವು ಮಲ್ಕೋಬೇಕು. ಮಗು ನೋಡಿ ಅಟ್ಲೀಸ್ಟ್ ಒಂದು 3 ಸತಿನ ಮಲ್ಕೊಳ್ಳುತ್ತೆ 2-2 ಅವರ್ಸ್ ಡ್ಯೂರೇಷನಲ್ಲಿ. ಒಂದು 2 ಸತಿ ಅದು ಮಲಗಿದಾಗ ನೀವು ಮಲಗಿ, ಇನ್ನೊಂದು ಸತಿ ನೀವು ಕೆಲಸ ಮಾಡ್ಕೊಳ್ಳಿ, ಆಯಿತಾ? ಆಮೇಲೆ ಏನು ಗೊತ್ತಾ, ತುಂಬ ಐಟಮ್ಸ್ಗಳನ್ನ ಮಾಡೋದು, ಎಲ್ಲರ ಥರ ಕಂಪ್ಯಾರಿಸನ್ ಮಾಡ್ಕೊಳ್ಳೋವಂಥದ್ದು, ಯಾರಿಗೆ ದೊಡ್ಡ ಮಕ್ಳು ಇರ್ತಾರೆ ಅವ್ರ ಜೊತೆ ಕಂಪ್ಯಾರಿಸನ್ ಇವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ಚಿಕ್ಕ ಮಕ್ಕಳಿರುವಂಥ ಮನೆಗಳೇ ಎಲ್ಲಕ್ಕಿಂತ ಎಕ್ಸೆಪ್ಷನ್ ಅದು. ಅದನ್ನು ನಾವು ಒಪ್ಕೋಬೇಕು, ಪ್ರಪಂಚದಲ್ಲಿ ಎಲ್ಲನೂ ಒಪ್ಕೋಬೇಕು. ಎಷ್ಟೋ ವಿಷಯಗಳು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನಮ್ಮ ಕಂಟ್ರೋಲಲ್ಲಿರಲ್ಲ, ಏನೋ ಒಂದು ತರಲೆ ಮಾಡ್ತಿರ್ತಾರೆ. ಅದು 0 ಮಂತಿಂದ ಆಲ್ಮೋಸ್ಟ್ ಒಂದು 7 ವರ್ಷ 8 ವರ್ಷವರೆಗೂ ಮಕ್ಕಳಿರ್ತಾರೆ ಅಂದರೆ ಒಂದೊಂದು ಏಜಲ್ಲಿ ಒಂದೊಂದು ಥರ ತರಲೆಗಳನ್ನ ಮಾಡ್ತಿರ್ತಾರೆ. ಅದು ಸಾಕಿದವ್ರಿಗೆ ಗೊತ್ತು, ಯಾರು ಮಕ್ಕಳು ದೊಡ್ಡವರಾಗಿರ್ತಾರೆ ಆ ಪೇರೆಂಟ್ಸ್ಗೂ ಗೊತ್ತು ಚಿಕ್ಕ ವಯಸ್ಸಲ್ಲಿ ಅವ್ರ ಮಕ್ಕಳನ್ನ ಯಾವ ರೀತಿ ಸಾಕಿರ್ತಾರೆ, ಆ ಫೇಸ್ನ ಹೆಂಗೆ ನೋಡಿರ್ತಾರೆ. ಒಂದು ಸತಿ ಕಣ್ಮುಚ್ಕೊಂಡು ಯೋಚನೆ ಮಾಡಿ ಆ ಫೇಸ್ ಎಷ್ಟು ಕಷ್ಟ ಇತ್ತು ಅಂತ. ಸೊ ಅದನ್ನೆಲ್ಲ ಕಂಪೇರ್ ಮಾಡ್ಕೊಳಕ್ಕೆ ಹೋದರೆ ಬೇರೆಯವ್ರ ಜೊತೆ ನೀವು ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ದು ಏನಿದೆ ಅದನ್ನು ನೀಟಾಗಿ ಮಾಡ್ಕೊಳ್ಳಿ. ಅಡುಗೆ ಒಳ್ಳೆ ಅಡುಗೆ ಮಾಡ್ಕೊಳ್ಳಿ, ಯಾಕಂದರೆ ನೀವು ತಿನ್ನಬೇಕು, ಹಾಲು ಚೆನ್ನಾಗಿ ಬರಬೇಕು, ಮಗು ಒಳ್ಳೆ ಪೌಷ್ಟಿಕಾಂಶ ಹಾಲಿಗೆ ಬರಬೇಕು. ಅದಕ್ಕೆ ನೀವು ಚೆನ್ನಾಗಿ ಊಟ ಮಾಡಿ ಮನೆಯವ್ರಿಗೆಲ್ಲ ಅಡುಗೆ ಮಾಡಿ ಅಷ್ಟೇ. ಮನೆಯವ್ರು ಬೇರೆಯವ್ರು ಇದ್ದಾರೆ ಅಂದರೆ ಅವ್ರು ಹೇಳಿದ್ದೇನು ಅಂದರೆ ಮನೇಲಿ ಯಾರೂ ಇಲ್ಲ ಅಂತ, ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರೆ, ಸುಸ್ತಾಗಿ ಬರ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಂದನೂ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ.
ಏಕೆಂದರೆ ಅವರೂ ಸಾಕಾಗಿ ಬರ್ತಾರೆ ಅಂದರೆ ಎಕ್ಸ್ಪೆಕ್ಟ್ ಮಾಡೋದು ಬಿಟ್ಟು ನಾವೇ ಹೇಗೆ ಬ್ಯಾಲೆನ್ಸ್ ಮಾಡೋದು ಅಂತ ಕಲಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಮನೆ ಕೆಲಸ ಅಂದ್ರೇನು ಇವತ್ತು ಒಂದು ಕ್ಲಾರಿಟಿ ತೊಗೊಳ್ಳಿ. ಕಸ ಗುಡಿಸೋದಿರುತ್ತೆ, ನೆಲ ಒರೆಸೋದಿರುತ್ತೆ, ಪಾತ್ರೆ ತೊಳೆಯೋದಿರುತ್ತೆ, ಬಟ್ಟೆದಲ್ಲಿ ಬೇಜಾನು ಸ್ಟೆಪ್ಸ್ ಇದೆ, ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ, ಒಂದೊಂದನ್ನು ಯಾವ ರೀತಿ ನೀಟಾಗಿ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಬಟ್ಟೆ ಮಡ್ಚ, ಬಟ್ಟೆ ರಿಲೇಟೆಡ್ ಇರುತ್ತೆ, ಮತ್ತು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡೋದಿರುತ್ತೆ, ಕೆಲವು ಸೆಕ್ಷನ್ಸ್ ಕ್ಲೀನ್ ಮಾಡೋಕ್ಕಿರುತ್ತೆ. ಇದಕ್ಕಿಂತ ಎಲ್ಲದಕ್ಕಿಂತ ರಾಜದ ಕೆಲಸ ಏನು ಅಂದರೆ ಅಡುಗೆ ಮಾಡೋದಿರುತ್ತೆ. ಇದಿಷ್ಟೇ ತಾನೇ ಕೆಲಸಗಳು. ಎಲ್ಲ ಸೇರಿಸಿದ್ರೆ 7 ಕೆಲಸ, ಮೇನ್ ಸೆಕ್ಷನ್ಸ್, ಮೇನ್ ಡಿವಿಷನ್ ಒಂದು 7 ಆಯಿತಾ. ಇನ್ನು ಒಂದೊಂದೇ ಮಾತಾಡ್ತಾ ಹೋಗೋಣ. ಮನೆಯಲ್ಲೇ ಕ್ಲೀನಾಗಿರಬೇಕು. ಯಾರಾದರೂ ಬರ್ತಾರೆ, ನಾವು ಬರ್ತೀವಿ, ನಾವು ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ ಆ ಮನೆಯಲ್ಲಿ ಅಂದರೆ ಮನೆ ಕ್ಲೀನಾಗಿರಬೇಕು, ಕಸ ಇರಬಾರ್ದು. ಮಿನಿಮಮ್ ಮನೇಲಿ ದೊಡ್ಡೋರಿದ್ದಾರೆ ಅಂದರೆ ಮಿನಿಮಮ್ 2 ಸತಿ ಕಸ ಗುಡಿಸ್ಲೇಬೇಕು. ಮನೆಯವರು ಎಲ್ಲ ಮಕ್ಕಳು ಚಿಕ್ಕೋರಿದ್ದಾರೆ ಅಂದರೆ ನೀವು ನಂಬಲ್ಲ, ಒಂದು 20 ಸತಿ ಕಸ ಗುಡಿಸಿದ್ರು ಸಾಲದು, ಹರಡ್ತಾನೇ ಇರ್ತಾರೆ. ಹಿಂಗೆ ಕಸ ಗುಡಿಸಿ ಹಿಂಗೆ ಹೋಗಿರ್ತೀನಿ, ಮತ್ತೆ ನನ್ನ ಚಿಕ್ಕ ಮಗಳು ಇನ್ನೇನೋ ಮಾಡಿರ್ತಾರೆ. ಅವ್ರು ಏನೂ ಮಾಡಲ್ಲ, ಜಸ್ಟ್ ಪೇಪರ್ನ ಹರಿದಾಕೋದು ಅಥವಾ ಏನೋ ಒಂದು ಥರ್ಮಕೋಲ್ನ ಮಾಡೋದು, ಏನೋ ಒಂದು ಮಾಡಿರ್ತಾರೆ, ಏನೋ ಒಂದು ಗಲೀಜು ಮಾಡಿರ್ತಾರೆ, ಇಲ್ಲ ಮಣ್ಣು ಹೊರಗಡೆಯಿಂದ ತುಳ್ಕೊಂಬಂದಿರೋದು, ಇಂಥದ್ದೆಲ್ಲ ಮಾಡ್ತಾನೆ ಇರ್ತಾರೆ. ಮೇನಾಗಿ ನಾವು ಏನು ಮಾಡಬೇಕು ಅಂದರೆ, ಈಗ ರೋಡ್ ಸೈಡ್ ಮನೆ ಇರುತ್ತೆ ಅಥವಾ ತುಂಬ ಡಸ್ಟ್ ಸೈಡ್ ಮನೆ ಇರುತ್ತೆ, ಹಾಗೆಲ್ಲ ಎಲ್ಲ ಧೂಳು ಎಲ್ಲ ಜಾಸ್ತಿ ಬರ್ತಿರುತ್ತೆ. ಸೊ ಆ ಟೈಮಲ್ಲಿ ಒಂದು 4-5 ಸತಿ ಗುಡಿಸ್ತಾ ಇರಬೇಕು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಫುಲ್ಲು ಗುಡಿಸ್ಕೊಂಬರ್ಬೇಡಿ. ಯಾವ ಸೆಕ್ಷನ್ ಗಲೀಜಾಗಿದೆ ಅದನ್ನು ಮಾತ್ರ ಕಾನ್ಸಂಟ್ರೇಷನ್ ಮಾಡಿಕೊಂಡು ಅದಿಷ್ಟನ್ನೇ ಗೂಡಿಸಿ ಎತ್ತಾಕ್ಬಿಡಿ. ನಿಮ್ಗೆ ಅದು ಬೇಜಾರಾಯಿತಾ, ಒಂದೆರಡು ಸತಿ ನೀವು ಮಾಡಿ. ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ ಅಂದರೆ ಒಂದೆರಡು ಸತಿ ಅವ್ರಿಗೆ ಹೇಳಿ. ಈಗ ನಾನೇನು ಮಾಡ್ತೀನಿ ಅಂದರೆ ಒಂದು ಸತಿ 3 ಸತಿ ನಾನು ಗುಡಿಸ್ತೀನಿ, ಮತ್ತೆ ಗಲೀಜು ಮಾಡಿದ್ರೆ ಒಂದು ಸತಿ ನನ್ನ ದೊಡ್ಡ ಮಗಳು, ಒಂದು ಸತಿ ನನ್ನ ಚಿಕ್ಕ ಮಗಳು, ಈ ರೀತಿ ಇದು ಮಾಡ್ತೀನಿ. ಇಬ್ಬರಿಗೂ ಕೆಲಸ ಕಲ್ತಂಗೂ ಆಗುತ್ತೆ, ಅವ್ರಿಗೂ ಒಂದು ಜವಾಬ್ದಾರಿ ಬರುತ್ತೆ, ಈ ಥರ ಗಲೀಜು ಮಾಡಿದ್ರೆ ಕೆಲಸ ನಮಗೇ ಬೀಳುತ್ತೆ ಅಂತ. ಸೊ ಆ ರೀತಿ ನಿಧಾನಕ್ಕೆ ಹೇಳ್ತೀನಿ, ನೋಡ್ರೋ ಗಲೀಜು ಮಾಡ್ತೀರಲ್ವ, ನೀವೇ ಕ್ಲೀನ್ ಮಾಡಿ ಅಂತ ಹೇಳ್ತೀನಿ. ಆ ರೀತಿ ಒಂದು ಕ್ಲೀನಿಂಗ್ ಅನ್ನೋದು ಆಗ್ತಿರುತ್ತೆ. ಯಾವಾಗಲೂ ಅಷ್ಟೇ, ನೆಲ ಒರೆಸೋದು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಕಸ ಗುಡಿಸೋದು. ಅದೂ ದರಿದ್ರ ಅಂತ ಹೇಳ್ತಾರೆ ಮನೇಲಿ, ಲಕ್ಷ್ಮೀ ನೆಲೆಸಲ್ಲ ಆ ಜಾಗದಲ್ಲಿ ಕಸ ಗುಡಿಸಿಲ್ಲ ಅಂತ. ಅದು ಎದ್ದಿದ ತಕ್ಷಣವೇ ಹಾಳು ಕಸ ಅಂತ ಹೇಳ್ತೀರಂದರೆ ಹಿಂದಿನ ದಿನದ ಕಸದನ್ನ ಇಟ್ಕೊಂಡ್ರೆ ಅಲ್ಲಿ ಲಕ್ಷ್ಮಿ ನೆಲೆಸಲ್ಲ, ಒಳ್ಳೇದಾಗಲ್ಲ ಮನೆಗೆ ಅಂತ ಹೇಳ್ತಾರೆ. ಕಸ ಗುಡಿಸಿ ನೆಲ ಒರೆಸೋದು ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ನಾವು hygiene point of view important ಆದರೂ ಮತ್ತು ಸ್ಪಿರಿಚುವಲ್ ಪಾಯಿಂಟ್ ಆಫ್ ವ್ಯೂ ಕೂಡ, ನಾವು ಕಲ್ಚರಲ್ಲಿ ಕೂಡ ಮನೆಯಲ್ಲಿ ಕಸ ಗುಡಿಸದೆ ಇರಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಮಾಡೋ ಕೆಲಸನೇ ಅದು, ಹೊರಗಡೆ ಗುಡಿಸೋದು, ಒಳಗಡೆ ಗುಡಿಸೋದು ಫಸ್ಟ್ ಮಾಡಿಬಿಡ್ತೀನಿ. ನೆಲ ಒರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ತುಂಬ ನಾನೇ ಓಡಾಡ್ತೀನಿ, ಆಮೇಲೆ ನೆಲ ಒರೆಸ್ತೀನಿ. ಇನ್ನೇನು ಹೊರಡಬೇಕು, ಇನ್ನೊಂದು 10 ನಿಮಿಷ ಆಗ ನೆಲ ಒರೆಸ್ತೀನಿ. ಇಲ್ಲ ಯಾರೂ ಎದ್ದಿಲ್ಲ, 2 ಅವರ್ಸ್ ಹಾಗೆ ಇರುತ್ತೆ ಅಂದರೆ ಆಗ ನೆಲ ಒರೆಸ್ಬಿಡ್ತೀನಿ, ಅದೇನೂ ಪ್ರಾಬ್ಲಮ್ ಆಗಲ್ಲ. ಸೊ ಎಲ್ಲ ನಮ್ಮ ಡೈಲಿ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ, ಆ ರೀತಿ ಪ್ಲ್ಯಾನ್ ಮಾಡ್ಕೋತೀನಿ.
ನೆಕ್ಸ್ಟ್ ನೆಲ ಒರೆಸೋದು ಅಂತ ಹೇಳಿದ್ನಲ್ಲ, ಯಾವ ರೀತಿ ಒರೆಸ್ಬೇಕು ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಕಸ ಗುಡ್ಸೋಕ್ಕೆ ಎಲ್ಲ ಸೇರಿಸಿದ್ರು ದೊಡ್ಡ ಮನೆ ಅಂದ್ಕೊಂಡ್ರೆ ಅಷ್ಟೊಂದು ಗಲೀಜಾಗಲ್ಲ. ಯಾಕೆ ಗೊತ್ತಾ, ಎಲ್ಲ ಕಡೆ ಯಾರೂ ಓಡಾಡ್ತಿರಲ್ಲ, ಅವ್ರವ್ರ ಜಾಗದಲ್ಲಿ ಅವ್ರು ಕೂತಿರ್ತಾರೆ. ಚಿಕ್ಕ ಮನೆ ಆದ್ರೇ ಪ್ರಾಬ್ಲಮ್ಮು. ಒಂದು 30-40 ಮನೆ, ಡಬಲ್ ಬೆಡ್ರೂಮ್ ಮನೆ, ಇಂಥವೆಲ್ಲ ಗಲೀಜು ಜಾಸ್ತಿ ಆಗ್ತಾಯಿರತ್ತೆ. HIG ಮನೆ, MIG ಮನೆ ಯೂಶ್ವಲಿ ಗಲೀಜಾಗಲ್ಲ, ಯಾಕೆಂದರೆ ಆ ಜಾಗದಲ್ಲಿ ಅದಿರುತ್ತೆ. ಒಂದು ರೂಮ್ ಯಾವ್ದಾನ ಗಲೀಜಾಗುತ್ತೆ, ಆ ರೂಮ್ನ ಗುಡಿಸ್ಕೋಬೋದು. ಎಲ್ಲ ಸೇರಿಸಿದ್ರೆ ಒಂದು 15 ನಿಮಿಷನ ನಿಧಾನ ಕಸ ಗುಡಿಸಿದ್ರು, ಆ ಒಂದು 5 ಸತಿ ಗುಡಿಸಿದ್ರು ಒಂದು 15 ನಿಮಿಷ ಅಷ್ಟೇ ಅಲ್ವಾ. ನೆಕ್ಸ್ಟ್ ನೆಲ ಒರೆಸೋದು ಯೋಚನೆ ಮಾಡ್ಕೊಳ್ಳಿ. ಒಂದು ಸತಿ ಡೀಪಾಗಿ ಒರೆಸಿ, ಅದು ನೋಡಿ ನಿಮ್ಮ ಮನೇಲಿ ತುಂಬ ಗಲೀಜಾಗಲ್ಲ ಅಂದರೆ 2 ದಿನಕ್ಕೆ ಒಂದು ಸತಿ, 3 ದಿನಕ್ಕೆ ಒಂದು ಸತಿ. ಅದು ವೈಟ್ ಟೈಲ್ಸು ಆ ಥರ ಟೈಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಮನೆ ಎಷ್ಟು ಫ್ರೀಕ್ವೆಂಟಾಗಿ ಗಲೀಜಾಗುತ್ತೆ ಇದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಆಗ ಒಂದು ಸತಿ ಒರೆಸ್ತೀರಲ್ವ, ಅದನ್ನು ನೀಟಾಗಿ ಒರೆಸಿ, ಡೀಪಾಗಿ ಒರೆಸಿ. ಆಮೇಲೆ ವಾರಕ್ಕೆ ಒಂದು ಸತಿ ಇನ್ನೂ ಡೀಪಾಗಿ ಒರೆಸಿ, ಯಾಕಂದರೆ ಮೂಲೆ ಮೂಲೆಯಲ್ಲೆಲ್ಲ ಇದಿರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಡೈಲಿ ಸಂಜೆ ನಾನು ಪೂಜೆ ಮಾಡೋಕ್ಕೆ ಮೊದಲು ಡೀಪಾಗಿ ನೆಲ ಒರೆಸ್ಬಿಡ್ತೀನಿ. ಯಾಕೆಂದರೆ ನಂಗೆ ಬೆಳಗ್ಗೆ ಹೊತ್ತು ಅರ್ಜೆಂಟಲ್ಲಿ ಇರ್ತೀನಿ, ಒರೆಸ್ತೀನಿ ಇಲ್ಲ ಅಂತಲ್ಲ, ಮೇಲ್ಮೇಲೆ ಒರೆಸ್ಕೊಂಡು ಹೋಗ್ತೀನಿ ಅಷ್ಟೇ. ತುಂಬ ಮೂಲೆಯಲ್ಲೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಡೈಲಿ ಈವ್ನಿಂಗು ನಾನು ಒರೆಸ್ಬಿಡ್ತೀನಿ. ಆಗ ನಂಗೆ ಪೂಜೆ ಮಾಡೋಕ್ಕೂ ಒಂಥರ ಚೆನ್ನಾಗಿ ಅನ್ನಿಸುತ್ತೆ, ಫ್ರೆಶ್ಶಾಗಿ ಅನ್ನಿಸ್ತಾ ಇರುತ್ತೆ. ಆಮೇಲೆ ಚೆನ್ನಾಗಿ ಈವ್ನಿಂಗೇ ಒಂಥರ ತೃಪ್ತಿ, ಆಯ್ತಪ್ಪ ಒಂದು ಮೇಜರ್ ಕೆಲಸ ಆಗೋಯ್ತು ಅಂತ ಆಗೋಗುತ್ತೆ. ನೆಕ್ಸ್ಟು ಬಂದು ಈಗ ಈ ಥರ ಪ್ಲ್ಯಾನ್ ಮಾಡ್ತೀರಲ್ವ, ಡೀಪ್ ಕ್ಲೀನಿಂಗು ಆಯಿತು ಮತ್ತು ಶಾಲೋ ಕ್ಲೀನಿಂಗು ಆಯಿತು. ಆ ರೀತಿ ಒಂದು ಕ್ಲೀನಿಂಗ್ ಅನ್ನೋದು ಮಾಡಿಕೊಂಡು ನೆಲ ಒರೆಸೋದು ಕೆಲಸ ಎಲ್ಲ ಎಷ್ಟಪ್ಪ ಒಂದು ಇನ್ನು ಪದೇ ಪದೇ ಗಲೀಜಾಗ್ತಿದೆ ಅಂದರೆ ಒಂದು ಮಾಬ್ ಇಟ್ಕೊಳ್ಳಿ, ಅದನ್ನು ನೀಟಾಗಿ ಒರೆಸ್ತಾನೆ ಇರಿ. ಅದು ಎಲ್ಲೆಲ್ಲಿ ಜಾಗ ಆಗಿದೆ ಅದನ್ನು ಎಲ್ಲ ಸೇರಿಸಿ ಒಂದು 20 ನಿಮಿಷ ಆಯಿತಾ. ನೆಕ್ಸ್ಟ್ ಪಾತ್ರೆಗಳು ನಾವು ಎಷ್ಟು ಸಾರಿ ನಾವು ತೊಳಿತೀವಿ ಅಂದರೆ ಮಿನಿಮಮ್ ಒಂದು 3-4 ಸತಿಯನ್ನು ತೊಳಿತೀವಿ. ಕೆಲವು ಸತಿ ಜನಗಳು ಜಾಸ್ತಿ ಬಂದಾಗ ಜಾಸ್ತಿನೂ ತೊಳಿತೀವಿ, 4 ಸತಿ ಅಂತೂ ಮಿನಿಮಮ್ಮು. ತಿಂಡಿ, ಲಂಚು ಮತ್ತು ಟೀ ಮತ್ತು ರಾತ್ರಿ ಡಿನ್ನರ್ ಇದಿಷ್ಟೂ ತೊಳೆದೇ ತೊಳಿತೀವಿ. ಮಧ್ಯದಲ್ಲಿ ಸಣ್ಣ ಪುಟ್ಟ ಅದು ಇದು ತೊಳಿತಾನೆ ಇರ್ತೀವಿ ಆಯಿತಾ. ಇದಕ್ಕೆಲ್ಲ ಸೇರಿಸಿದ್ರು ಒಂದು 40 ನಿಮಿಷ, 40, 50, 50 ನಿಮಿಷನೇ ಅಂತ ಅಂದ್ಕೊಳ್ಳಿ. ಕೆಲವು ಸತಿ ಪಾತ್ರೆಗಳು ಜಾಸ್ತಿ ಇದೆ, ಜನಗಳು ಜಾಸ್ತಿ ಇದೆ, ಇವೆಲ್ಲ ವೇರಿಯೇಷನ್ ಅನ್ನೋದು ಆಗ್ತಾನೇ ಇರುತ್ತೆ. ನೆಕ್ಸ್ಟು ಬಟ್ ಈಗ ಪಾತ್ರೆಯಲ್ಲಿ ಏನು ಟಿಪ್ಸು ಅಂದರೆ, ನಿಮಗೆ ಯಾವಾಗ ಯಾವಾಗ ನಾನು ಅಂದ್ಕೊಂಡಿರೋ ಮೆಥಡ್ ಏನು ಅಂದರೆ, ಸಿಂಕಲ್ಲಿ ಅರ್ಧದಷ್ಟು ಪಾತ್ರೆ ತುಂಬಿದೆ ಅಂದರೆ ತೊಳೆದು ಬಿಡ್ತೀನಿ. ಆಮೇಲೆ ಸಣ್ಣ ಪುಟ್ಟ ಈಗ ಏನಾದರೂ ಒಂದು ಮಿಕ್ಸಿ ಜಾರ್ ಇರ್ಬೋದು, ಸಣ್ಣ ಪುಟ್ಟ ಏನೋ ಒಂದು ಗ್ಲಾಸಲ್ಲಿ ನೀರು ಹಾಕಿರ್ತೀವಿ, ಅದೆಲ್ಲ ತಿಕ್ಕಬೇಕು ಅಂತ ಏನಿಲ್ಲ, ಸುಮ್ಮನೆ ತೊಳೆದು ಇಟ್ಟರೂ ಆಗುತ್ತೆ. ಕೆಲವೆಲ್ಲ ಚಾಕು ಎಲ್ಲ ಇದೆಲ್ಲನೂ ಸುಮ್ಮನೆ ನೀರಲ್ಲಿ ತೊಳೆದು ಇಟ್ಟರೂ ಆಗುತ್ತೆ. ನಾವು ಏನು ಮಾಡ್ತೀವಿ, ಎಲ್ಲನೂ ಡಂಪ್ ಮಾಡ್ತೀವಿ. ಎಲ್ಲನೂ ಕಿಚನಲ್ಲಿ ಸಿಂಕಲ್ಲಿ ಡಂಪ್ ಮಾಡಿದಾಗ ಪಾತ್ರೆಗಳು ಜಾಸ್ತಿ ಅನಿಸುತ್ತೆ, ನಮಗೆ ಬೆನ್ನು ನೋವು ಮಾಡೋಕ್ಕೆಲ್ಲ ಟೈಮ್ ಹಿಡಿಯುತ್ತೆ. ಸೊ ಯಾವಾಗ ಯಾವಾಗ ಸ್ವಲ್ಪ ಸ್ವಲ್ಪ ಪಾತ್ರೆಗಳು ಬರ್ತಾ ಇರುತ್ತೆ ಆಗೆಲ್ಲ ತೊಳ್ಕೊತಾ ಇದ್ದರೆ ಆಮೇಲೆ ಬರ್ಡನು ಕಡಿಮೆ ಆಗುತ್ತೆ, ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ. ಫ್ರೀಕ್ವೆನ್ಸಿ ಅಂದರೆ ಡ್ಯೂರೇಷನ್ ಕಡಿಮೆ ಆಗುತ್ತೆ. ನಾವು ತುಂಬ ಹೊತ್ತು ನಿಂತ್ಕೊಂಡು ಮಾಡೋಕ್ಕೂ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಪಾತ್ರೆಗಳನ್ನ ತೊಳ್ಕೊಂಬಿಟ್ರೆ ಅದು ಡಿಪೆಂಡ್ಸ್ ಫ್ರೆಂಡ್ಸ್, ಐದೇ ಟೈಮು ಅಂತ ಹೇಳೋಕ್ಕೆ ಬರೋಲ್ಲ. ಕೆಲವು ಸತಿ 10 ಸರಿನೂ ಆಗುತ್ತೆ. ನಾನು ತೊಳಿತಾನೇ ಇರ್ತೀನಿ, ಯಾವಾಗ ಯಾವಾಗ ಸಿಂಕಲ್ಲಿ ಬೀಳ್ತಾನೆ ಇರುತ್ತೆ ತೊಳಿತಾನೆ ಇರ್ತೀನಿ. ಒಂದು 2-3 ಇದೆ ಅಂದರೆ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ. ಕಾಫಿ ಗ್ಲಾಸ್ ಇದ್ದರೆ ನನ್ನ ಮಕ್ಳಿಗೆ ಹೇಳ್ತೀನಿ, ಅವ್ರೂ ಕಲ್ತಂಗಾಗುತ್ತೆ ಯಾವ ರೀತಿ ಪಾತ್ರೆ ತೊಳಿಬೇಕು ಅದು ಇದು ಅಂತ.
ಆಮೇಲೆ ಪಾತ್ರೆ ತೊಳೆಯೋ ಜಾಗದಲ್ಲಿ ಆದಷ್ಟು ಮೆಸ್ಸಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸಿಂಕು ಬ್ಲಾಕ್ ಆಗೋದು ಇದೆಲ್ಲ ಆದರೆ ಇನ್ನೂ ತಲೆನೋವು ಜಾಸ್ತಿ ಆಗುತ್ತೆ. ಮನೆಯವ್ರಿಗೆಲ್ಲ ಹೇಳಿ, ನೀವು ಪ್ಲೇಟ್ ಇಡಬೇಕಾದ್ರೆ ಅದರಲ್ಲಿ ಏನಾದರೂ ರಿಮೇನ್ಸ್ ಇದೆ ಅಂದರೆ, ಏನಾದರೂ ಕರ್ಬೇವಿನ ಸೊಪ್ಪು ಅದು ಇದು ಇದೆ ಅಂದರೆ ಅದನ್ನು ಡಸ್ಟ್ಬಿನಲ್ಲಿ ಹಾಕಿನೇ ಹಾಕಿ ಅಂತ ನಾನು ಆ್ಯಕ್ಚುಲಿ ಬೈದಾಕ್ಬಿಡ್ತೀನಿ. ಅದೊಂದು ಡಿಸಿಪ್ಲೀನು. ಅಲ್ಲಿ ಕ್ಲಾಟ್ ಆಗೋದು, ಸಿಂಕ್ ಲಾಗ್ ಆಗೋದು, ವಾಟರ್ ಲಾಗ್ ಆಗೋದು ಅದು ಕಾಮನ್ ಸೆಕೆಂಡ್ರಿ. ಅದು ಫಸ್ಟು ಡಿಸಿಪ್ಲಿನ್ ಏನು, ತಟ್ಟೆಲಿರೋದೆಲ್ಲ ನೀಟಾಗಿ ಒಂದು ಡಸ್ಟ್ಬಿನ್ಗೆ ಹಾಕಿ. ಫಸ್ಟು ತಟ್ಟೆಲಿ ಏನೂ ಬಿಡಬಾರ್ದು, ಊಟ ಏನೂ ವೇಸ್ಟ್ ಮಾಡಬಾರ್ದು. ಅದೇನು ಹಸಿಮೆಣ್ಸಿನ್ಕಾಯಿ ಅದು ಇದು ಇರುತ್ತೆ, ಅದನ್ನು ನೀಟಾಗಿ ಡಸ್ಟ್ಬಿನ್ಗೆ ಹಾಕಿ. ಸಿಂಕಲ್ಲಿ ಪ್ಲೇಟ್ ಇತ್ತು, ಪ್ಲೇಟಲ್ಲಿ ನೀರು ಹಾಕಬೇಕು. ನಾವು ದೊಡ್ಡೋರು ಏನು ಹೇಳ್ತಾರೆ ಅಂದರೆ, ತಿಂದಿರೋ ತಟ್ಟೆನ ಒಣಗಿಸ್ಬಾರ್ದು ಅಂತ ಹೇಳ್ತಾರೆ, ಒಳ್ಳೇದಾಗಲ್ಲ ಅದು, ಹೊಟ್ಟೆಗತ್ತಲ್ಲ, ಅದೆಲ್ಲ ಒಳ್ಳೇದಾಗಲ್ಲ ಅಂತಲೂ ಹೇಳ್ತಾರೆ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ಇದನ್ನು ಫಾಲೋ ಮಾಡಬೇಕು. ಆ ಥರ ಹೇಳಿದ್ರೆ ಒಂದು ಸತಿ ನಾವು ಅದು ನೆಂದಿದೆ, ಪಾತ್ರೆ ನೆಂದಿದೆ ಅಂದರೆ ನಮಗೆ ಕಷ್ಟ ಆಗಲ್ಲ ತಿಕ್ಕೋದು. ಆ ಪ್ಲೇಟೇ ಒಣಗೋಗಿದೆ ಅಂದರೆ ಎಷ್ಟು ಕಷ್ಟ ಆಗುತ್ತೆ ನಮಗೆ ಗೊತ್ತು, ಅದು ತಿಕ್ಕೋರ್ಗೇನೆ. ಅದಕ್ಕೆ ಆಮೇಲೆ ಇನ್ನೊಂದು ಅಷ್ಟೇ, ಏನಾದರೂ ಸ್ವಲ್ಪ ಡ್ಯೂರೇಷನ್ ಲೇಟ್ ಆಗಿದೆ ಪಾತ್ರೆ ತೊಳೆಯೋದು ಅಂದರೆ ಡೈರೆಕ್ಟಾಗಿ ತೊಳೆಯೋಕೆ ಹೋಗಬೇಡಿ. ಫಸ್ಟು ಸೋಕ್ ಮಾಡಿ ಅದನ್ನು ಒಂದು 5 ನಿಮಿಷ ಸೋಕ್ ಮಾಡಿಬಿಟ್ರಂತೂ ಕೆಲಸ ಬೇಗ ಆಗುತ್ತೆ. ಇವನ್ ಇಡ್ಲಿ ಪಾತ್ರೆ, ಇಡ್ಲಿ ರುಬ್ಬಿರೋದು, ದೋಸೆ ರುಬ್ಬಿರೋದೆಲ್ಲ ಬಿಡಲೇಬೇಡಿ. ಅದು ಹಿಟ್ಟು ಡ್ರೈ ಆದಮೇಲೆ ತಿಕ್ಕೋದು ಎಷ್ಟು ಕಷ್ಟ ಗೊತ್ತಾ? ಅದಕ್ಕೇ ರುಬ್ಬಿದ ತಕ್ಷಣವೇ ನೀವು ಬೇಗನೆ ಅದನ್ನು ತೊಳೆದ್ಬಿಟ್ರೆ ಕೆಲಸ ಅನ್ನೋದು ಒಂದು 5 ನಿಮಿಷದ ಕೆಲಸ ಅಷ್ಟೇ. ಇಲ್ಲಾಂದರೆ 15 ನಿಮಿಷ ಬೇಕಾಗುತ್ತೆ. ಅದನ್ನು ಕಾರ್ನರೆಲ್ಲ ತಿಕ್ಕೊಂಡು ಅಲ್ಲೆಲ್ಲ ಡೆಪಾಸಿಟ್ ಆಗಿರುತ್ತೆ, ಅದು ಇನ್ನೂ ಬ್ಯಾಕ್ಟೀರಿಯಾ ಎಲ್ಲ ಗ್ರೋ ಆಗಿರುತ್ತೆ. ಅದರ ಬದಲಾಗಿ ನಾವು ಅದನ್ನೇ ಸ್ಟಾರ್ಟಿಂಗೇ ಮಿಕ್ಸಿ ಆಡಿಸಿದ ತಕ್ಷಣ ತೊಳೆದ್ಬಿಟ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಟ್ಟೆ ವಿಷಯ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆ ಕ್ಲೀನಾಗಿ ಇರಬೇಕು ಅಂದರೆ ಫಸ್ಟು ಪಾತ್ರೆಗಳು ಮತ್ತು ಬಟ್ಟೆಗಳು ಇವೆರಡನ್ನ ಹುಷಾರಾಗಿ ನೋಡ್ಕೊಳ್ಳಿ. ಪಾತ್ರೆಗಳು ಸಿಂಕಲ್ಲಿ ಬೀಳ್ತಾ ಇರಬಾರ್ದು, ಕಿಚನಲ್ಲಿ ಯಾವ ಜಾಗದಲ್ಲಿ ಇರಬೇಕು ಆ ಜಾಗದಲ್ಲಿ ಇರಬೇಕು. ಬಟ್ಟೆಗಳು ಬಂದು ಅಷ್ಟೇ, ಯಾವಾಗ ವಾಶ್ಗೆ ಹಾಕಬೇಕು, ಯಾವಾಗ ನೆನೆಸ್ಬೇಕು, ಯಾವಾಗ ಫೋಲ್ಡ್ ಮಾಡಬೇಕು, ಯಾವಾಗ ಒಣಗಿಸ್ಬೇಕು, ಯಾವಾಗ ಐರನ್ ಮಾಡಬೇಕು, ಇದಿಷ್ಟು ಸ್ಟೇಜಸ್ಸನ್ನು ಡೈಲಿ ಬೇಸಿಸಲ್ಲಿ ಅಥವಾ 2 ಡೇಸ್ ಒನ್ಸು ಮಾಡ್ತಾನೆ ಇರಬೇಕು. ಒಂದು ಟೈಮ್ ಟೇಬಲ್ ನೀವು ಡೈಲಿ ಮಾಡ್ತೀರಾ ಅಂದರೆ ಟೈಮ್ ಟೇಬಲ್ ನೆಸೆಸಿಟಿ ಇರಲ್ಲ. ನಾನಂತೂ ಡೈಲಿ ಹಾಕ್ತಾ ಇರ್ತೀನಿ, ಡೈಲಿ ನೆನೆಸ್ತೀನಿ. ಡೈಲಿ ನಾನು ಏನಕ್ಕೆ ಕೆಲವು ನೆನೆಸ್ತೀನಿ ಅಂದರೆ ಗಲೀಜು ನೀಟಾಗಿ ಹೋಗುತ್ತೆ ಅಂತ. ನೆನೆಸಿದ್ರೆ ಈಗ ಏರಿಯಲ್ ಪೌಡ್ರು, ಏರಿಯಲ್ ಇದರಲ್ಲೆಲ್ಲ ನೆನೆಸ್ಬಿಟ್ರೆ ಕಾಲರು ಅದೆಲ್ಲ ನೀಟಾಗಿ ತಿಕ್ಬಿಟ್ಟು ಹಾಕ್ತೀನಿ ನಾನು. ವಾಷಿಂಗ್ ಮಿಷಿನಲ್ಲಿ ನನಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಾಗಲ್ಲ. ಅದಕ್ಕೆ ನಾನು ಯಾವಾಗಲೂ ಒಂದು ಸತಿ ಒಂದು ರೌಂಡ್ ಬ್ರಷಲ್ಲಿ ಮಾಡಿಬಿಟ್ಟು ಆಮೇಲೆ ಒಂದು ವಾಶಿಗಂತ ಹಾಕ್ಬಿಟ್ರೆ ಚೆನ್ನಾಗಾಗುತ್ತೆ, ನೀಟಾಗಾಗುತ್ತೆ, ಅಷ್ಟೊಂದು ಬರ್ಡನ್ ಇರೋಲ್ಲ. ನಾವು ಕೈಯಲ್ಲಿ ಒಗೆಯೋಷ್ಟಂತೂ ಬರ್ಡನ್ ಇರೋಲ್ಲ. ಒಂದು ಸತಿ ಬಿಸಿನೀರಲ್ಲಿ ನೆನೆಸ್ತೀನಿ, ಒಂದೊಂದು ಸತಿ ತಣ್ಣೀರಲ್ಲಿ. ಯೂನಿಫಾರ್ಮ್ಸ್ ಎಲ್ಲ ಕೆಲವು ಸತಿ ಬಿಸಿನೀರಲ್ಲಿ ನೆನೆಸ್ತೀನಿ, ತುಂಬ ಸ್ವೆಟ್ ಇರುತ್ತೆ, ಅದನ್ನೆಲ್ಲ ನೀಟಾಗಿ ತಿಕ್ಕಿ ತಿಕ್ಕಿ ಕೈ ನೋವು ಬರ್ಸ್ಕೊಳ್ಳೋ ಬದಲು ಬಿಸಿನೀರಲ್ಲಿ ಏರಿಯಲ್ ಪೌಡ್ರು, ರಿನ್ನು ಅಥವಾ ಸರ್ಫ್ ಎಕ್ಸೆಲ್ ಇವೆಲ್ಲ ಚೆನ್ನಾಗಿ ನನಗೆ ವರ್ಕ್ ಆಗುತ್ತೆ. ನೀವು ಯಾವ್ದು ಟ್ರೈ ಮಾಡ್ತಿದ್ದೀರೋ, ನಿಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಆ ಸರ್ಫ್ ಪೌಡರ್ನ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟರು ಸಾಕು, ಚೆನ್ನಾಗಿ ಗಲೀಜೆಲ್ಲ ಬಿಟ್ಕೊಂಡಿರುತ್ತೆ. ಆಮೇಲೆ ಸ್ವಲ್ಪ ಉಜ್ಜಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ವಾಶು, ರಿನ್ಸು, ಸ್ಪಿನ್ನು ಎಲ್ಲ ಆಗೋಗುತ್ತೆ. ಆಮೇಲೆ ನೆಕ್ಸ್ಟು ನಾವೊಂದು ರೂಲ್ಸ್ನ ಫಾಲೋ ಮಾಡಬೇಕು. ಯಾವಾಗ ನಮಗೆ ಪೀಪ್ ಸೌಂಡ್ ಬರುತ್ತೆ ವಾಷಿಂಗ್ ಮಿಷಿನಿಂದ, ಇಮಿಡಿಯೇಟಾಗಿ ಒಣಗಾಕಬೇಕು. ಯಾವಾಗ ಒಣಗಿರುತ್ತೆ ಇಮಿಡಿಯೇಟಾಗಿ ತಂದು ಮಡಚಬೇಕು, ಇಮಿಡಿಯೇಟಾಗಿ ಎತ್ತಿಡಬೇಕು ಅಂತ. ಬಟ್ ನಾನು ಇದನ್ನು ಫಾಲೋ ಮಾಡ್ತಿಲ್ಲ, ಈ ನಡುವೆ ಫಾಲೋ ಮಾಡ್ತಾಯಿದ್ದೀನಿ. ಮನೇಲಿ ಬಟ್ಟೆ ಅಲ್ಲಂದ್ರಲ್ಲೇ ಇದೆ ಅಂದರೆ ಅದು ನೀವು ಎಷ್ಟೇ ಕ್ಲೀನ್ ಮಾಡಿ ಮನೆ ಚೆನ್ನಾಗಿ ಕಾಣಲ್ಲ. ಸೊ ಯಾವ ಬಟ್ಟೆ ಎಷ್ಟೆಷ್ಟು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿದ್ರೇ ಚೆಂದ ಅದು. ನೆಕ್ಸ್ಟ್ ಬಂದು ಬಾತ್ರೂಮು ನಾನು ಡೈಲಿ ತಿಕ್ತಾ ಇರ್ತೀನಿ. ಸ್ನಾನಕ್ಕೆ ಹೋಗೋಕೆ ಮೊದಲು 2 ವಾಶ್ರೂಮು ಮತ್ತು ಬಾತ್ರೂಮ್ ನಮ್ಮದು ಒಂದೊಂದೇ ಇರೋದು. ಈಗ ಅಲ್ಲಿ ಹೋದಾಗ 3 ಇರುತ್ತೆ, ನೋಡಬೇಕು ಹೆಂಗಾಗುತ್ತೋ, ಅಥವಾ ವೀಕ್ಲಿ ಮಾಡ್ಕೋಬೇಕಾ 2 ದಿನಕ್ಕೆ ಒಂದು ಸತಿ ತಿಕ್ಬಿಟ್ಟು ಅಲ್ಲಿ, ಅಥವಾ ಅವ್ರಿಗೆ ರೆಸ್ಪಾನ್ಸಿಬಲ್ ಮಾಡೋದು ಏನೋ ನೋಡೋಣ ಮನೆಗೆ ಹೋದಾಗ, ಹೊಸ ಮನೆಗೆ ಹೋದಾಗ. ಸೊ ಇಲ್ಲಂತೂ ಒಂದೊಂದೇ, ಒಂದು ವಾಶ್ರೂಮು ಒಂದು ಟಾಯ್ಲೆಟ್ ಇದೆ, ಅಲ್ಲಿ ತಿಕ್ಕಿನೇ ನಾನು ಸ್ನಾನ ಮಾಡಿಬಿಡ್ತೀನಿ. ಸೊ ಅದೊಂದು ಡೈಲಿ ಬೇಸಿಸಲ್ಲಿ ಆಗ್ತಾನೆ ಇರುತ್ತೆ. ಅದು ಎರಡೂ ನಾವು ಡೈಲಿ ಬೇಸಿಸಲ್ಲಿ ತಿಕ್ತಿದ್ರೆ ಎರಡಕ್ಕೂ ಹಿಡಿಸುವಂಥ ಟೈಮು ಮ್ಯಾಕ್ಸಿಮಮ್ 6 ಮಿನಿಟ್ಸ್. 3 ಮಿನಿಟ್ಸ್ ಟಾಯ್ಲೆಟ್ಗೆ, 2 ಮಿನಿಟ್ಸು 3 ಮಿನಿಟ್ಸು ಬಾತ್ರೂಮ್ಗೆ ಅಷ್ಟೇ. ಒಂದು ರೌಂಡ್ ಎಲ್ಲ ತಿಕ್ಬಿಡೋದು. ವಾರಕ್ಕೆ ಒಂದು ಸತಿ ಸಂಡೇ ಹೋಗ್ತೀನಲ್ವ, ನೀಟಾಗಿ ಒಂದೊಂದು ಮೂಲೆನೂ ತಿಕ್ಕೊಂಬಂದ್ಬಿಡ್ತೀನಿ, ನೀಟಾಗಿ ಆಗ್ಬಿಡುತ್ತೆ. ನೆಕ್ಸ್ಟ್ ಮೇನ್ ಪಾರ್ಟ್ ಬರ್ತೀನಿ ನೋಡಿ, ಕುಕ್ಕಿಂಗು. ಕುಕ್ಕಿಂಗಲ್ಲಿ ಏನಾಗುತ್ತೆ, ತರಕಾರಿ ತಂದಿದ ತಕ್ಷಣ ಯಾವ ರೀತಿ ನೀಟಾಗಿ ಕ್ಲೀನ್ ಮಾಡ್ತೀವಿ ಆಯಿತಾ, ಯಾವ ರೀತಿ ಚಾಪಿಂಗ್ ಮಾಡ್ಕೋತೀವಿ, ಏನಾನ ಕಾಳುಗಳು ನೆನೆಸ್ಬೇಕಾ, ಏನಾನ ರುಬ್ಕೋಬೇಕಾ, ಏನಾನ ಬೇಯಿಸ್ಬೇಕಾ, ನೆಕ್ಸ್ಟು ಆ ಕುಕ್ಕಿಂಗ್ ಆದಮೇಲೆ ಕ್ಲೀನ್ ಮಾಡ್ಕೋಬೇಕಾ, ಇದಿಷ್ಟು ಕುಕ್ಕಿಂಗ್ ಪಾರ್ಟಲ್ಲಿರುತ್ತೆ ಆಯಿತಾ. ಇದನ್ನು ಹೆಂಗೆ ಡಿವೈಡ್ ಮಾಡ್ಕೋಬೇಕು ಅಂದರೆ, ಒಂದೇ ಸತಿಗೆ ನಾವು ಇಷ್ಟು ಮಾಡ್ತೀವಿ ಅಂದರೆ ತುಂಬ ಕಷ್ಟ. ಈಗ ನಾನು ಎಕ್ಸಾಂಪಲ್ ಹೇಳ್ತೀನಿ. ಸೊಪ್ಪನ್ನು ತಂದು ಸೊಪ್ಪನ್ನು ಕ್ಲೀನ್ ಮಾಡಿ ಅದನ್ನು ವಾಶ್ ಮಾಡಿ ಅದನ್ನು ಕುಕ್ ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿ ಫೈನಲಿ ಸೊಪ್ಪು ಸಾರು ಮಾಡಿದ್ದು ಎಷ್ಟು ಸುಸ್ತಾಗುತ್ತೋ, ಆಲ್ರೆಡಿ ಒಂದಿನ ತಂದು ಅಥವಾ ಫ್ರೆಶ್ಶಾಗಿ ತಂದರೆ ಬೆಸ್ಟು. ಈಗ ಏನು ಬೆಳಗ್ಗೆ ತಂದು ಸಂಜೆ ಮಾಡ್ತೀರಾ ಅಥವಾ ಸಂಜೆ ಬಂದು ನೆಕ್ಸ್ಟ್ ಡೇ ಮಾಡ್ತೀರಾ ಅಂದರೆ, ಯಾವಾಗಲೂ ನಾನೇನು ಹೇಳ್ತೀನಿ ಅಂದರೆ ಪ್ರೀ ಪ್ಲ್ಯಾನಿಂಗಾಗಿ ಕೆಲಸಗಳನ್ನ ಮಾಡಿಕೊಂಡ್ರೆ ಬರ್ಡನ್ ಕಡಿಮೆ ಆಯಿತಾ. ಈಗ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರಿ, ಇವತ್ತು ನಾನು ಬಸ್ಸಾರು ಮಾಡಬೇಕು, ಹುರುಳಿಕಾಳ್ದು ಸಾರು ಮಾಡಬೇಕು, ಹೆಸರು ಕಾಳ್ದು ಸಾರು ಮಾಡಬೇಕು, ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ನೆನೆಸೋದು ನೆನ್ಪಿಟ್ಕೊಳ್ಳಿ ಆಯಿತಾ. ಯಾವಾಗ ಟೆನ್ಷನ್ ಆಗೋದು, ಕುಕ್ಕಿಂಗ್ ಯಾವಾಗ ಟೆನ್ಷನ್ ಆಗೋದು ಅಂದರೆ, ನಮಗೆ ಪ್ರೀ ಪ್ಲ್ಯಾನಿಂಗ್ ಇಲ್ಲ, ಏನು ಮಾಡಬೇಕು, ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು ಅಂದರೆ ಪ್ಲ್ಯಾನಿಂಗ್ ಇಲ್ಲ ಅಂದರೆ ತುಂಬ ಟೆನ್ಷನ್ ಆಗುತ್ತೆ. ಕೆಲವು ಸತಿ ನಾನು ಆ ಟೆನ್ಷನ್ನ ಅನುಭವಿಸಿದ್ದೀನಿ. ಕೆಲವು ಸತಿ ಏನೋ ಮಾಡಬೇಕು ಅಂದ್ಕೊಂಡಿರ್ತೀನಿ, ಅದು ಖಾಲಿಯಾಗಿರುತ್ತೆ. ಖಾಲಿ ಆಗೋವರೆಗೂ ನಾವು ಬಿಟ್ಕೊಂಡ್ರೆ ತುಂಬ ಟೆನ್ಷನ್ ಆಗುತ್ತೆ ಆ್ಯಕ್ಚುಲಿ. ಅದಕ್ಕೇ ನಾವು ಏನು ಮಾಡ್ಕೊಂಡಿರ್ತೀವಿ ಅಂದರೆ, ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿಕೊಂಡ್ರೆ ಅಥವಾ ಒಂದು ವಾರದಿಂದನೇ ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಸ್ಟು. ನಾನು ಹಾಗೆ ಮಾಡ್ತೀನಿ. ವೀಕ್ಲಿ ಪ್ಲ್ಯಾನಿಂಗಲ್ಲಿ ಇದನ್ನೆಲ್ಲ ಮಾಡಬೇಕು ನಾನು, ಇದೆಲ್ಲ ಸಾಮಾನುಗಳಿದೆಯಾ ಅಂತ ಚೆಕ್ ಮಾಡ್ಕೊಂಬಿಡ್ತೀನಿ. ಆ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಮಾಡೋದು ಈಸಿ, ಆ್ಯಕ್ಚುಲಿ ತುಂಬ ಈಸಿ. ನನಗೆ ಒಂದು 1 ಅವರ್ಗೆಲ್ಲ ಮುಗಿಸ್ಬಿಡ್ತೀನಿ. ಲಂಚು ಮತ್ತು ಇದು ಕ್ಲೀನಿಂಗ್ ಎಲ್ಲ ಮಾಡಿರಲ್ಲ, ಸುಳ್ಳು ಹೇಳಲ್ಲ ನಾನು. ಲಂಚು ಮತ್ತು ಬ್ರೇಕ್ಫಾಸ್ಟು ಈಸಿಯಾಗಿ ಮಾಡ್ಕೊಂಬಿಡ್ತೀನಿ. ನನಗೆ ಪಲಾವ್ ಅಂತೂ 10 ನಿಮಿಷ ಆಯಿತಾ? ಒಂದು ಏನು ನಮ್ಮ ಮನೇಲಿ ಇರೋದೇ 4-5 ಜನ ಅಷ್ಟೇ. ಅತ್ತೆ ಊರಿಗೆ ಹೋದರೆ ನಾವು 4 ಜನ, ಅತ್ತೆ ಇದ್ದಾಗ 5 ಜನ ಅಷ್ಟೇ. ಸೊ ಎಲ್ಲಿ ಚಾಪಿಂಗಿಗೆ ಒಂದು 5 ನಿಮಿಷ ಎಲ್ಲ ಚಾಪ್ ಮಾಡ್ಕೊಂಡು ಇಟ್ಕೊಳ್ಳೋದು, ಆಮೇಲೆ ಎಲ್ಲ ರುಬ್ಬಿಟ್ಟು ಹಾಕ್ಬಿಡೋದು. ಒಂದು 10 ನಿಮಿಷ. 10 ನಿಮಿಷ ಅಂದರೆ ಅಲ್ಲಿ ಬೇಯ್ದುಬಿಡುತ್ತೆ. ಮಾಡೋಕ್ಕೆ ನಾನು ಹೇಳ್ತಿರೋದು, ಕುಕ್ಕಿಂಗ್ ಟೈಮ್ ಹೇಳ್ತಾ ಇರೋದು. ಸೊ ಬೇಗ ಬೇಗ ಆಗೋಗುತ್ತೆ. ಈ ರೀತಿ ನಾವು ಕೆಲಸಗಳನ್ನ ಪ್ಲ್ಯಾನ್ ಮಾಡಿಕೊಂಡು ಮಾಡಿಕೊಂಡು, ಆಮೇಲೆ will power ಇರಬೇಕು. ನನ್ನ ಕೈಯಲ್ಲಿ ಆಗುತ್ತೆ, ನಾನು ಮಾಡ್ತೀನಿ, ಇದು ನನ್ನ ಮನೆ, ನನ್ನ ಜವಾಬ್ದಾರಿ ಇದು. ಈಗ ಒಂದು ಜಾಗದಲ್ಲಿ ಹೋಗ್ತೀರಾ, ಅಲ್ಲಿ ದುಡ್ಡು ಕೊಡ್ತಾರೆ ಅಂತ ನಾವು ಮಾಡ್ತೀವಿ. ಈಗ ಏನು ಹೇಳಿದ್ರು ಹೈಯರ್ ಅಥಾರಿಟೀಸ್ ನಾವು ಮಾಡೇ ಮಾಡ್ತೀವಿ ಒಂದು ಕೆಲ್ಸಕ್ಕೆ ಹೋದಾಗ. ಈಗ ಕೆಲಸದವ್ರು ನಮ್ಮ ಮನೆಗೆ ಬರ್ತಾರೆ ಅಂದರೆ ನಾವು ದುಡ್ಡು ಕೊಡ್ತೀರಾ ಅಂದರೆ ಮಾಡೇ ಮಾಡ್ತೀವಿ. ಬಟ್ ಇದು ನಮ್ಮ ಮನೆ, ದುಡ್ಡಕ್ಕಿಂತ ಜಾಸ್ತಿ ಬೆಲೆ ನಾವು ನಮ್ಮ ಮನೆಗೆ ಕೊಡಬೇಕು, ನಮ್ಮ ಮನೆಯವ್ರ ಹೆಲ್ತ್ಗೋಸ್ಕರ ನಾವು ಕೊಡಬೇಕು. ಸೊ ಆ ರೀತಿ ಥಿಂಕ್ ಮಾಡಿಕೊಂಡು ಖುಷಿಯಿಂದ ಕೆಲಸ ಮಾಡಿದ್ರೆ ಆ್ಯಕ್ಚುಲಿ ಬರ್ಡನ್ ಅನ್ನೋದು ತುಂಬ ಕಡಿಮೆ. ಪ್ಲ್ಯಾನ್ ಮಾಡ್ಕೋಬೇಕು. ಯಾವುದನ್ನು ಪ್ಲ್ಯಾನ್ ಇಲ್ಲದೆ ಕೆಲಸ ಮಾಡ್ತೀವಿ ಅಂದರೆ ಯಾವ ಕೆಲಸನೂ ಕೆಲವು ಸತಿ ಆಗ್ಬೋದು, ಮುಗಿಬೋದು. ಬಟ್ ಕನ್ಸಿಸ್ಟೆಂಟಾಗಿ ಪ್ಲ್ಯಾನ್ ಇಲ್ಲದೇ ಮಾಡ್ತೀವಿ ಅಂದರೆ ಅದು ಕರೆಕ್ಟಾಗಿ ಆಗಲ್ಲ. ಆಮೇಲೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ. ಸೊ ಅದಕ್ಕೇ ಏನೇನು ಕೆಲಸಗಳಿದ್ದಾವೆ, ಮನೆ ಕ್ಲೀನಿಂಗ್ ಇರ್ಬೋದು, deep cleaning as usual weekly, monthly, yearly deep cleaning ಅಂತೂ ಆಗ್ತಾನೆ ಇರುತ್ತೆ. ಅದನ್ನೆಲ್ಲ ಟೈಮ್ ಟೇಬಲ್ ಪ್ರಕಾರ ಯಾವ ರೀತಿ ನಾನು ಯಾವಾಗ ಮಾಡಬೇಕು, ಯಾರು ಹೆಲ್ಪ್ ತೊಗೊಂಡು ಮಾಡಬೇಕು. ಅದೇ ನಮ್ಮ ಮನೇಲಂತೂ ನಾನು ಒಂದೊಂದು ಸೆಕ್ಷನ್ ಒಬ್ರಿಗೆ ಕೊಟ್ಟಿರ್ತೀನಿ. ಯಾಕೆಂದರೆ ಎಲ್ಲ ನಾವೇ ಬರ್ಡನ್ ತೊಗೋಬೇಕು ಅಂದರೆ ಕಷ್ಟ ಆಗುತ್ತೆ. ಒಂದು ಚಿಕ್ಕ ಚಿಕ್ಕ ಸೆಕ್ಷನು, ನೀನು ಇದನ್ನು ನೋಡಿ, ಇದನ್ನು ಕ್ಲೀನ್ ಮಾಡು, ಇಬ್ರಿಗೂ ಕೊಟ್ಟಿರ್ತೀನಿ. ಯಾರು ಚೆನ್ನಾಗಿ ಕ್ಲೀನ್ ಮಾಡ್ತಾರೋ ಅವ್ರಿಗೆ ಪ್ರೈಸ್ ಕೊಡ್ತೀನಿ, ಅವ್ರಿಗೆ ಮುತ್ತು ಕೊಡ್ತೀನಿ, ಒಂದು ಚಾಕ್ಲೇಟ್ ಕೊಡ್ತೀನಿ, ಏನೋ ಒಂದು ರಿವಾರ್ಡ್ಸ್ ಏನಾದ್ರು ಕೊಡ್ತೀನಿ ಅಂತ ಹೇಳಿ ಅವ್ರಿಗೂ ಮೋಟಿವೇಶನ್ ಮಾಡೋದು. ಕೆಲವು ಸತಿ ಹಸ್ಬೆಂಡ್ ಫ್ರೀ ಆಗಿದ್ದರೆ ಅವ್ರ ಹೆಲ್ಪ್ ತೊಗೋತೀನಿ, ಅತ್ತೆನೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿರ್ತಾರೆ, ಕೆಲವು ಸತಿ ಅವರು ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಆ ರೀತಿ ನಾನು ಡಿಪೆಂಡ್ಸ್ ಯಾವ್ಯಾವ ರೀತಿ ಸಿಚುವೇಶನ್ಸ್ ಬರ್ತಾ ಇರುತ್ತೆ ಆ ರೀತಿ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸೊ ಈ ರೀತಿಯೇ ಡೈಲಿ ಮಾಡೋ ಕೆಲಸಗಳನ್ನ ಇರಿಟೇಟ್ ಮಾಡ್ಕೊಂಡು ಮಾಡೋ ಬದಲು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ, ಮನೆಯವರು ಚೆನ್ನಾಗಿರ್ತಾರೆ. ನಾವು ಕೋಪ ಮಾಡ್ಕೊಳ್ಳೋದೆಲ್ಲ ಇರಲ್ಲ. ಅಯ್ಯೋ ನಾನು ಬೆಳಗಿಂದ ಒಬ್ಬಳೇ ಸಾಯಬೇಕು ಹಂಗೆ ಹಿಂಗೆ ಅಂತ ಏನೂ ಇರಲ್ಲ, ಆರಾಮಾಗಿ ಮಾಡ್ಕೋಬೋದು. ಕುಕ್ಕಿಂಗೆಪ್ಪ ಮೇಜರ್ ಪಾರ್ಟ್ ನನಗನ್ಸೋ ಪ್ರಕಾರ ಕುಕ್ಕಿಂಗೆ. ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಹಿಂದಿನ ದಿನ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಆ ದಿನ ಸ್ವಲ್ಪ ಏನಾದ್ರು ಚಾಪಿಂಗ್ ವರ್ಕ್ ಇದೆ ಅಂದರೆ ಕುತ್ಕೊಂಡು ಮಾಡುವಂಥದ್ದು, ಕಂಟಿನ್ಯೂಸ್ ಆಗಿ ನಿಂತ್ಕೊಂಡಿದ್ದೀವಿ ಅಂದರೆ ನಮಗೂ ಸುಸ್ತಾಗುತ್ತೆ. ಆ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಮ್ಮ ದೈನಂದಿನ ಕೆಲಸಗಳನ್ನ ಅರೌಂಡ್ 3-4 ಅವರ್ಸಲ್ಲಿ ಮುಗಿಸ್ಬೋದು, ಆಯಿತಾ? ಬೇರೆ ಟೈಮಲ್ಲಿ ನಿಮ್ಮ ಹಾಬೀಸು ಅದು ಇದು ಎಲ್ಲ ಮಾಡ್ಕೋಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇದು ನನ್ನ ಮಗಳು ನನಗೋಸ್ಕರ ಅಂತ ಮಾಡಿಕೊಟ್ಟಿದ್ಲು, ಸಲಾಡ್ಸು ಮತ್ತು ಆಮ್ಲೆಟು ಎಲ್ಲ ಹಾಕ್ಕೊಟ್ಟಿದ್ಲು. ನನಗಂತೂ ಯಾರನ್ನ ಮಾಡಿಕೊಟ್ರೆ ನೆಮ್ಮದಿಯಾಗಿ ಕುತ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಸೊ ತುಂಬ ಖುಷಿಯಾಯಿತು. ನಿಮಗೆ ಈ ವಿಡಿಯೋ ಸ್ವಲ್ಪ ನನ್ನ ಇಷ್ಟ ಆಗಿದ್ದರೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮತ್ತು ರಿಲೇಟಿವ್ಸ್ ಜೊತೆ ಎಲ್ಲ, ಬೇರೆ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಡೈಲಿ ಬೇಸಿಸಲ್ಲಿ ಮಾಡುವಂಥ ಕೆಲಸಗಳನ್ನ ಪ್ಲೀಸ್ ಎಂಜಾಯ್ ಮಾಡಿ. ಎಂಜಾಯ್ ಮಾಡಿದ್ರೆ ಆ ಕೆಲಸ ಕೆಲಸ ಅಂತಲೇ ಅನಿಸಲ್ಲ. ಎಂಜಾಯ್ ಮಾಡಿಲ್ಲ ಅಂದರೆ ದೊಡ್ಡ ಬೆಟ್ಟ ಗುಡ್ಡ ಏನೋ ಹೊರ್ತಾ ಇದ್ದೀವಿ ಅನ್ನೋ ಥರ ಅನಿಸ್ತಾ ಇರುತ್ತೆ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ.